ನಮಸ್ಕಾರ. ಇದೇ ಶನಿವಾರ 21-9-2024 ಬೆಳಿಗ್ಗೆ 8ರಿಂದ ಮಧ್ಯಾಹ್ನ 1 ಗಂಟೆವರೆಗೂ ಪುಣ್ಯ ಆಸ್ಪತ್ರೆಯಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಸ್ಕ್ರೀನಿಂಗ್ ಮತ್ತು cervical cancer screening for women ಇದನ್ನು ಉಚಿತವಾಗಿ ಮಾಡಲಾಗುತ್ತೆ. ಈ ದಿವಸ ಎಲ್ಲ ಸೂಪರ್ ಸ್ಪೆಷಾಲಿಟಿ ಕನ್ಸಲ್ಟೇಷನ್ಸ್ ಮತ್ತು ಬ್ರೆಸ್ಟ್ ಕ್ಯಾನ್ಸರ್ ಸ್ಕ್ರೀನಿಂಗ್ಗೋಸ್ಕರ ಮಾಡುವಂಥ ಥರ್ಮಲ್ ಸ್ಕ್ಯಾನು ಮತ್ತು ಸರ್ವಿಕಲ್ ಕ್ಯಾನ್ಸರ್ ಸ್ಕ್ಯಾನ್ ಸಲುವಾಗಿ ಪ್ಯಾಪ್ಸ್ಮಿಯರ್ ಮತ್ತು ಹಲವಾರು ಬ್ಲಡ್ ಟೆಸ್ಟ್ಗಳು, ಹಿಮೋಗ್ಲೋಬಿನ್, ಥೈರಾಯ್ಡ್ ಟೆಸ್ಟ್ ಇರ್ಬೋದು, ಮತ್ತು ಶುಗರ್ ಲೆವೆಲ್ಸ್ ಮತ್ತು ECG, if required high end ಟೆಸ್ಟ್ಗಳನ್ನು ಸಹ ಡಿಸ್ಕೌಂಟೆಡ್ ಕಾಸ್ಟಲ್ಲಿ ಮಾಡಲಾಗುತ್ತೆ. ಮತ್ತು ಆ ದಿವಸ ಎಲ್ಲ super specialist, specialist consultations, gynaecologist consultation ಹಾಗೂ oncosurgeon consultation, medical oncologist, general physicians ಹಾಗೂ ಆರ್ಥೋಪೆಡಿಕ್ ಸರ್ಜನ್ಸ್, ಹೀಗೆ ಹಲವಾರು speciality consultations and super speciality consultations ಉಚಿತವಾಗಿ ನೀಡಲಾಗುತ್ತೆ. ಎಲ್ಲ ಮಹಿಳೆಯರು ಇದರ ಸದುಪಯೋಗ ಪಡ್ಕೊಳ್ಬೇಕಂತ ಈ ಮುಖೇನ ನಾನು ಮನವಿ ಮಾಡ್ತಾ ಇದ್ದೀನಿ. ಮತ್ತು ಅದೇ ದಿವಸ ನಾವು HPV vaccination against cervical cancer ಅದನ್ನು ಅಭಿಯಾನ ಮಾಡಲಿಕ್ಕೆ ಆಗುತ್ತೆ. ಸೊ ಆ ದಿವಸ 9 ವರ್ಷ ಮೇಲ್ಪಟ್ಟಂಥ ಹೆಣ್ಮಗುವಿಂದ ಹಿಡಿದು 45 ವರ್ಷದ ಮಹಿಳೆಯವರೆಗೂ ಆವತ್ತಿನ ದಿವಸ ಸರ್ವಿಕಲ್ ಕ್ಯಾನ್ಸರ್ ವ್ಯಾಕ್ಸಿನೇಷನ್ ತಗೊಳ್ಬಹುದು. ಅದನ್ನು ಏರ್ಪಡಿಸಲಾಗಿರುತ್ತೆ. ಸೊ ಇತ್ತೀಚಿನ ದಿನಗಳಲ್ಲಿ ತಮಗೆಲ್ಲ ಗೊತ್ತಿರುತ್ತೆ, ಸರ್ವಿಕಲ್ ಕ್ಯಾನ್ಸರ್ ಮತ್ತು ಬ್ರೆಸ್ಟ್ ಕ್ಯಾನ್ಸರ್ ನಮ್ಮ ದೇಶದಲ್ಲಿ ಸಾಕಷ್ಟು ಜಾಸ್ತಿ ಆಗ್ತಾ ಇದೆ. ಸೊ ಹಾಗಿರುವಾಗ prevention is better than cure ಅನ್ನೋ ಥರದಲ್ಲಿ ನಾವು ತುಂಬ ಬೇಗನೆ, ಕಾಯಿಲೆ ಬರ್ಲಿಕ್ಕೆ ಮುಂಚೆನೇ ನಾವು ನೋಡ್ಕೊಳ್ಳೋದ್ರಿಂದ ಕಾಯಿಲೆ ಬರೋದನ್ನು ತಡೆಗಟ್ಬೋದು. ಮತ್ತು ಕಾಯಿಲೆ ಬಂದರೂ ಸಹ ತುಂಬ ಬೇಗನೆ ನೋಡಿಕೊಂಡಾಗ ನಾವು ಅದಕ್ಕೆ ಕ್ಯೂರ್ ಸಹ ಮಾಡ್ಬೋದು. ಈ ರೀತಿ ಇರುವಾಗ ಕ್ಯಾನ್ಸರ್ ಇದೆ ಅಂತ ಹೆದರ್ಕೊಂಡು ಓಡೋಗೋದು ಬೇಡ. ಅದಕ್ಕೆ ಪೂರ್ಣ ಪ್ರಮಾಣದಲ್ಲಿ ಟ್ರೀಟ್ಮೆಂಟ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಖಂಡಿತ ಇರುತ್ತೆ. ಸೊ ಈ ಒಂದು ಸ್ಕ್ರೀನಿಂಗ್ ಅಭಿಯಾನ ಎಲ್ಲ ಮಹಿಳೆಯರಿಗೂ ಉಚಿತವಾಗಿ ಸಿಗೋದ್ರಿಂದ ಎಲ್ಲ ಮಹಿಳೆಯರು ಇದರ ಸದುಪಯೋಗ ಪಡ್ಕೊಳ್ಳಿ ಅಂತ ಈ ಮುಖೇನ ತಮಗೆ ಮನವಿ ಮಾಡ್ತಾ ಇದ್ದೀನಿ. ನಮಸ್ಕಾರ.